ಕಡೆ ಶ್ರಾವಣ ಶನಿವಾರದ ಅಂಗವಾಗಿ ಗುಬ್ಬಿ ಪಟ್ಟಣದ ಸುಪ್ರಸಿದ್ಧ ಶ್ರೀ ಶನೇಶ್ವರ ಸ್ವಾಮಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಗುಬ್ಬಿ ಪಟ್ಟಣದ ಸೂರ್ಯಪುತ್ರ ಶ್ರೀ ಶನೇಶ್ವರ ಸ್ವಾಮಿಗೆ ಅಲಂಕಾರಗಳನ್ನ ಮಾಡಿ ಪ್ರಧಾನ ಅರ್ಚಕರು ಮಾತನಾಡಿದ್ರು. ನಾನು ಈ ದೇವಾಲಯದಲ್ಲಿ ಪೂಜೆ ಮಾಡಲು ವಾರಕ್ಕೊಮ್ಮೆ ಬರುತ್ತಿದ್ದೆ. ಯಾಕೆಂದರೆ ಈ ದೇವಾಲಯವು ಪುರಾತನ ಕಾಲದ ಪೂರ್ಣ ಮಣ್ಣಿನ ಗೋಡೆಯಲ್ಲಿತ್ತು. ಈಗ ಸ್ವಾಮಿ ಅವರ ಅನುಗ್ರಹದಿಂದ ನೂತನ ದೇವಾಲಯ ನಿರ್ಮಾಣವಾಗಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಸ್ವಾಮಿ ಕೃಪೆಗೆ ಪಾತ್ರರಾಗಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ದೇವಾಲಯದ ಸದಸ್ಯರಾದ ವಾಸುದೇವ್, ರಮೇಶ್, ಗುರುಮೂರ್ತಿ, ಆನಂದ್, ದೇವರಾಜು ಹಾಗೂ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಹಾಜರಿದ್ದರು.
ದೇವಸ್ಥಾನದ ಅರ್ಚಕರು ನಾವು. ಸುಮಾರು ನಾನು 4 ವರ್ಷದ ಅರ್ಚಕ ವೃತ್ತಿ ಮಾಡ್ತಾ ಇದ್ದೀನಿ. ಇದಕ್ಕೂ ಮುಂಚೆ ಈ ದೇವಸ್ಥಾನದಲ್ಲಿ ಒಂಥರ ಪಾರ್ಟ್ ಟೈಮ್ ಥರ ಬರ್ತಿದ್ದು. ದೇವ್ರ ಮಹಿಮೆ ಏನು ಅಂತಂದರೆ, ಪ್ರತಿ ವರ್ಷವೂ ಸಹ ಅನಾದಿ ಕಾಲದಿಂದ ಮಾಡ್ಕೊಂಬಂದಿದ್ದಾರೆ ಪೂಜೆನ. ಪ್ರತಿ ವರ್ಷವೂ ಸಹ ಅಭಿಷೇಕಕ್ಕೋಸ್ಕರ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದು. ಆ ದೇವಸ್ಥಾನ ಯಾವ ರೀತಿ ಇತ್ತು ನೀವು ನಂಬಕ್ಕಾಗೋದಿಲ್ಲ. ತುಂಬ ಸುಮ್ಮನೆ ಒಂದು ಸಣ್ಣ ಮಣ್ಣಿನ ಮಂಟಪ ಥರ ಇತ್ತದು. ಈ ದಿವಸ ಇದು ಅದ್ಭುತವಾದಂತಹ ದೇವಸ್ಥಾನ. ಬರೀ ಒಂದು ವರ್ಷದ ಒಳಗಡೆ ನವೆಂಬರ್ 22ನೇ ತಾರೀಕು 2022ನೇ ತಾರೀಕು ಶುರುವಾಗಿದ್ದು, ನವೆಂಬರ್ 22ನೇ ತಾರೀಕು 2023ಕ್ಕೆ ಮತ್ತೆ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಆಗ್ತದೆ. ಶನೇಶ್ವರ ಅಂತ ಶಕ್ತಿಶಾಲಿ ಶನೇಶ್ವರ ಸ್ವಾಮಿ ಆಗಿದ್ದಾರೆ. ತಾರೆ ಮರ ಇತ್ತು, ತಾರೆ ಮರದಲ್ಲೂ ವಾಸವಾಗಿದ್ರು. ಈಗ ಭಕ್ತರುಗಳಿಗೆ ಉಚಿತ ಕೊಡೋಕ್ಕೋಸ್ಕರ ಮೂರ್ತಿ ರೂಪದಲ್ಲಿ ಎಲ್ಲರಿಗೂ ಕಾಣಿಸ್ಕೊಂಡು ಎಲ್ಲರಿಗೂ ಸಹ ಆಶೀರ್ವಾದ ಮಾಡೋಕ್ಕೋಸ್ಕರ ಈ ದಿವಸ ವಿಶೇಷವಾದಂತಹ ಅಲಂಕಾರಗೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಈ ಅಲಂಕಾರ, ಈ ಪೂಜೆ, ಈ ವೈಭವೀಕರಣಕ್ಕೆ ಕಾರಣವಾದಂತಹ ಚಂದ್ರಣ್ಣವರು, ಅವರ ಅಣ್ಣ ತಮ್ಮಂದಿರು ಇವತ್ತು ಈ ದಿವಸ ಎಷ್ಟೋ ಶ್ರಮವಹಿಸಿ ಕಾರ್ಯಕ್ರಮ ಮಾಡ್ತಿದ್ದಾರೆ ಅಂತಂದ್ರೆ, ಅಂದಿನಿಂದಲೂ ಸಹ ಈ ಕಾರ್ಯಕ್ರಮ ಅಂದ್ರೆ ದೇವಸ್ಥಾನ ಕಟ್ಟದಿಂದ ಹಿಡಿದು ಇಲ್ಲಿವರೆಗೂ ಆ ಕಾರ್ಯಕ್ರಮ ಅಷ್ಟೇ ಯಶಸ್ವಿಪೂರ್ವಕವಾಗಿ ಅವ್ರು ನಡ್ಸ್ಕೊಂಬಂದಿದ್ದಾರೆ. ಅವರ ಅಣ್ಣ ತಮ್ಮಂದಿರು, ಅವ್ರ ವಂಶಸ್ಥರು ನಡ್ಸ್ಕೊಂಬಂದಿದ್ದಾರೆ, ಪೂಜೆ ಕಾರ್ಯಕ್ರಮಗಳನ್ನೆಲ್ಲ ನಡ್ಸ್ಕೊಂಬಂದಿದ್ದಾರೆ.
ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡುವಾಗ ನಮ್ಮ ತಂದೆಯವರು ಸಹ ಕೈ ಜೋಡಿಸಿದ್ರು. ಅವಾಗ ಅವರಿಗೆ ದೇವ್ರ ಮಹಿಮೆ ಆಗ್ತಾ ಇತ್ತು, ಭಾರಿ ಜೋರ ನಡ್ಕೊಂಡ್ ಬರ್ತಾ ಇತ್ತು. ಅವ್ರ ಕಾಲ ನಂತರ ನಾವು ಮಕ್ಕಳೆಲ್ಲ ಸೇರ್ಬಿಟ್ಟು ಅದನ್ನು ಸ್ವಲ್ಪ ಅಭಿವೃದ್ಧಿ ಮಾಡಿ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡ್ತೀವಿ. ಪುನರ್ ಪ್ರತಿಷ್ಠಾಪನೆ ಮಾಡಿ ಈಗ ಒಂದು 3-4 ವರ್ಷದಿಂದ ಜೋರ ನಡೀತಾ ಇದೆ. ಇವತ್ತು ಹೂವಿನ ಅಲಂಕಾರ, ದೇವರಿಗೆ ಅಲಂಕಾರ ಹಾಗೂ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ ದಾಸೋಹ ಇದೆ. ಒಬ್ಬಟ್ಟು ಪ್ರತಿಯೊಂದೂ ಊಟನೂ ವ್ಯವಸ್ಥೆ ಮಾಡಿದೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಗಳೂರಿಂದ, ಶಿವಮೊಗ್ಗದಿಂದೆಲ್ಲ ಜನ ಬಂದು ಊಟ ಮಾಡಿ ಭಕ್ತಾದಿಗಳು ಹೋಗ್ತಾ ಇದ್ದಾರೆ. ಅದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಈ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು, ಸಹಕರಿಸ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೇನೆ.
ಸರ್, ಹೋದ ವರ್ಷಕ್ಕಿಂತ ಈ ವರ್ಷ ಬಹಳ ಗ್ರ್ಯಾಂಡ್ ಆಗಿ ಮಾಡಿದ್ರ.
ಹೌದು, ದೇವ್ರ ಮಹಿಮೆ, ಅವರ ಆಶೀರ್ವಾದ, ಭಕ್ತಾದಿಗಳು ಸಹ ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲ ಸಹಕಾರದಿಂದ ನಾವು ಅತಿ ಹೆಚ್ಚಿನ ವಿಜೃಂಭಣೆಯಿಂದ ಮಾಡಬೇಕು ಅಂತಾನೆ ಮಾಡ್ತಾ ಇದ್ದೀವಿ. ಅದೆಲ್ಲ ದೇವರಿಗೆ ಸೇರಿದ್ದು, ನಮ್ದೇನಿಲ್ಲ, ನಮ್ಮ ಕೈಲಿ ಏನಿಲ್ಲ.
ಇವತ್ತು
ಅವ್ರು ಏನ್ ಮಾಡ್ಕೊಂತಾರೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ವಿ.
ಅಲ್ಲ, ಈ ಕಡೆ ಶ್ರಾವಣನೇ ಮಾಡಬೇಕು ಅಂತ ನೀವು ಪ್ರತಿ ವರ್ಷ ಸಂಕಲ್ಪ ಮಾಡಿದ್ದೀರಾ?
ಇಲ್ಲ, ಮೊದ್ಲಿಂದ ನಮ್ಮ ದೊಡ್ಡಪ್ಪರ ಕಾಲ, ನಮ್ಮ ತಂದೆ ಕಾಲದಿಂದನೂ ಕೊನೆ ಶ್ರಾವಣ ಶನಿವಾರದಲ್ಲೇನೆ ಅಭಿಷೇಕ ಪೂಜೆ ಅನುದಾನನ ಮಾಡ್ಕೊಂಡ್ ಬಂದಿದ್ರು. ಅವಾಗ ಚಿಕ್ಕದಾಗಿ ನಡ್ಕೊಂಡು ಹೋಗ್ತಾ ಇತ್ತು. ಈಗ ಅದು ದೊಡ್ಡದಾಗಿ ಬೆಳ್ಕೊಂಡಿದೆ. ಭಕ್ತಾದಿಗಳ ಜನ ಸಂಖ್ಯೆ ಜಾಸ್ತಿ ಆದಂಗೆ ಆದಂಗೆ ಅದು ಬೆಳ್ಕೊಂಡು ಹೋಗ್ತಾ ಇದೆ. ಅದೇನೆ ಅದೆಲ್ಲ ನಮ್ಮ ಕೈಲಿ ಏನಿಲ್ಲ, ದೇವ್ರು ನಡ್ಸ್ಕೊಂಡು ಹೋಗ್ತಾ ಇದೆ.
ನಾವು ಚಿಕ್ಕಂದಿನಿಂದ ಹುಡುಗರಾಗಿದ್ದಾಗಲೂ ಕೂಡ ಶನಿದೇವರ ದೇವಸ್ಥಾನ ಇತ್ತು. ಈ ಶನಿದೇವರ ದೇವಸ್ಥಾನ GC Chandrashekhar ಅವರ ತಂದೆ, ಅವರ ಅಣ್ಣ ತಮ್ಮಂದಿರ ಕುಟುಂಬದವರು ಇದನ್ನು ವ್ಯವಸ್ಥಿತವಾಗಿ ಮಾಡ್ಕೊಂಡು ಬರ್ತಾ ಇದ್ದರು. ಅವರ ಮಕ್ಕಳಾದಂತಹವರು GC Chandrashekhar ಅವರ ಶನಿಮಹಾತ್ಮ ಈ ಒಂದು ದೇವಸ್ಥಾನ ಏನು ದುಸ್ಥಿತಿಯಲ್ಲಿತ್ತು ಅದನ್ನು ಜೀರ್ಣೋದ್ಧಾರ ಅನ್ನತಕ್ಕಂಥದ್ದು ಮಾಡಿ ಆಧುನೀಕರಣ ಅನ್ನತಕ್ಕಂಥದ್ದನ್ನು ಗೊಳಿಸಿ ಪ್ರತಿ ಶನಿವಾರ ದಾಸೋಹದೊಂದಿಗೆ ಪೂಜಾ ಕಾರ್ಯಗಳು ಅನ್ನತಕ್ಕಂಥದ್ದು ಏನಿದೆಯೋ ಅದು ನೆರವೇರುತ್ತಾ ಯಶಸ್ವಿಯಾಗಿ ಬಂದಿದೆ. ಅದರಲ್ಲೂ ಕೂಡ ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರ ಅದ್ಧೂರಿಯಾಗಿ ದಾಸೋಹದೊಂದಿಗೆ ಪೂಜಾ ಕೈಂಕರ್ಯಗಳು ಏನಿದಾವೋ ಅದು ನೆರವೇರ್ತಾ ಬಂದಿದೆ. ಇವತ್ತು ಕಡೆಯ ಶ್ರವಣವಾಗಿರೋದ್ರಿಂದ ಇವತ್ತು ಶನಿದೇವರ ಅಲಂಕಾರ ಮತ್ತು ಎಲ್ಲ ಗುಬ್ಬಿ ಜನತೆಯ ಭಕ್ತಾದಿಗಳು ಏನಿದ್ದಾರೋ ಅವರೆಲ್ಲರನ್ನೂ ಕೂಡ ಇವತ್ತು ಆ ದೇವರು ಅನ್ನತಕ್ಕಂಥದ್ದು ಬರಮಾಡಿಕೊಂಡು ಆ ಭಕ್ತಾದಿಗಳಿಗೆ ದೇವರ ದರ್ಶನ ಅನ್ನತಕ್ಕಂಥದ್ದು ಆದ ಮೇಲೆ ಅವರಿಗೆ ಇವತ್ತು ಒಬ್ಬಟ್ಟಿನ ಊಟ, ಅದರ ಜೊತೆಯಲ್ಲಿ ಪಾಯಸ, ಬೂಂದಿ, ಅನ್ನ, ಸಾರು ಅವರ ಸಂತೃಪ್ತಿ ಪಡುವಂತಹ ಇವತ್ತು ನಾವು ಸುಬ್ರಹ್ಮಣ್ಯ ದೇವಸ್ಥಾನ ಚುಕ್ಕೆನಲ್ಲಿ ಧರ್ಮಸ್ಥಳವನ್ನು ನೆನಪನ್ನು ತರುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾನೆ. ಆ ಆಯೋಜಕರಿಗೆ, ಮಾಡಿರ್ತಕ್ಕಂಥವರಿಗೆ ಆ ಭಗವಂತ ಶನಿದೇವರು ಅನ್ನತಕ್ಕಂಥದ್ದು ಆರೋಗ್ಯ ಐಶ್ವರ್ಯ ಕೊಟ್ಟು ಇಂತಹ ದಾನ ಧರ್ಮಗಳಲ್ಲಿ ಭಾಗಿಯಾಗಿರ್ತಕ್ಕಂಥವರಿಗೆ ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಆ ಭಗವಂತನಲ್ಲಿ ಬೇಡ್ಕೊಳ್ತೀನಿ.